ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha ಅಡುಗೆ ಚಾನಲ್ಗೆ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ ಹೊಸ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲೇ ಬ್ರೆಡ್ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ 1 ಕಪ್ಪು ಮೈದಾ ಹಿಟ್ಟು ನೀಟಾಗಿ ಜರಡೆ ಮಾಡ್ಕೋಬೇಕು ಫ್ರೆಂಡ್ಸ್. ಜರಡೆ ಮಾಡ್ತಾಯಿದ್ದೀನಿ. ನಂತರ 1-2 ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದು ಚಿಟಿಕೆಯಷ್ಟು ಉಪ್ಪು, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ, 2 ಸ್ಪೂನು ಹಾಲಿನ ಪುಡಿ, ಇಷ್ಟು ಹಾಕಿ ನೀಟಾಗಿ ಜರಡೆ ಮಾಡ್ತಾಯಿದ್ದೀನಿ. ಎಲ್ಲ ಒಂದ್ಸಲ ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದ್ದಾದಮೇಲೆ ಈಗ 3 ಟೇಬಲ್ ಸ್ಪೂನಷ್ಟು ಮೊಸರು ಹಾಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಅಡುಗೆ ಎಣ್ಣೆ ಫ್ರೆಂಡ್ಸ್ ಅದು. ಇಷ್ಟು ಹಾಕಿ ನೀಟಾಗೆಲ್ಲ ಕೈಯಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಕಾಸಿ ತಣ್ಣಗಾಗಿರೋಂಥ ಹಾಲು ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿಕೊಂಡು ಅರ್ಧ ಕಪ್ ಐತೆ ಫ್ರೆಂಡ್ಸ್ ಹಾಲವು, ಅರ್ಧ ಬಟ್ಲಷ್ಟು ಹಾಲು. ನೋಡಿ, ಈ ಥರ ಆಗಿದೆ. ಈ ಥರ ಅಂಟಬೇಕು ಫ್ರೆಂಡ್ಸ್, ಅಲ್ಲಿ ಚೆನ್ನಾಗಿ ಕಲ್ಸ್ಕೋಬೇಕು. ಗಟ್ಟಿಯಾಗಿ ಮಾಡ್ಕೋಬೇಡ್ರಿ, ಇಷ್ಟಿದ್ರೆ ಸಾಕು. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗೆಲ್ಲ ಮೆದ್ಕೊಳ್ಳಿ. ಏನಿಲ್ಲ ಅಂದರೂ ಒಂದು ಕಾಲು ಗಂಟೆನ ನೀಟಾಗಿ ಮೆದ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ನೀಟಾಗಿ ಮೆದ್ತಾ ಇದ್ದೀನಿ. ಒಂದು 10-15 ನಿಮಿಷ ನೀಟಾಗಿ ಮೆದ್ಕೋಬೇಕು ಫ್ರೆಂಡ್ಸ್, ಆವಾಗಲೇ ಚೆನ್ನಾಗಿ ಬರುತ್ತೆ ಬ್ರೆಡ್ಡು. ನೋಡಿ, ಚೆನ್ನಾಗಿ ಮೆದುತ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಮೆದ್ಕೋಬೇಕು. ಚೆನ್ನಾಗಿ ಮೆದ್ದಿದ್ದಾದಮೇಲೆ ಈಗ ಬ್ರೆಡ್ಡಿಗೆ ಎಷ್ಟು ಬೇಕೋ ಅಷ್ಟು ಉಂಡೆ ತಾಳಿ. ನೋಡಿ, ಈ ಥರ ಉಂಡೆ ತಗೊಂಡು ಒಂದೊಂದು ಉಂಡೆನೂ ನೀಟಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ನಾದಬೇಕು. ನೋಡಿ, ನಾನು 4 ಭಾಗ ಮಾಡ್ತಾಯಿದ್ದೀನಿ, 4 ಬ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಮೆದುತ್ತಾ ಇದ್ದೀನಿ. ಈ ಥರ ನೀಟಾಗಿ ಮೆದ್ದಿಡಬೇಕು. ನೋಡಿ, 4 ಭಾಗ ಮಾಡಿದ್ದೀನಿ. ಈಗ ಒಂದು ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮೆದ್ದಿದ್ವಲ್ಲ ಬ್ರೆಡ್ ಇಡ್ತಾಯಿದ್ದೀನಿ ಅದಕ್ಕೆ. ನೋಡಿ, ಇಟ್ಟಿದ್ದಾದಮೇಲೆ ಒಂದು ಸ್ಪೂನಷ್ಟು ಹಾಲು ಮೇಲೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು ಫ್ರೆಂಡ್. ಬ್ರೆಡ್ ಮೇಲೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು ಬ್ರೆಡ್ ಮೇಲೆ.
ನೋಡಿ, ನೀಟಾಗಿ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಮುಚ್ಚಿಡಬೇಕು ಫ್ರೆಂಡ್ಸ್. ಹಿಟ್ಟು ಚೆನ್ನಾಗಿ ಉಬ್ಬಿರುತ್ತೆ. ನೋಡಿ, ಒಂದು ಬಾಣಲಿ ಬಿಸಿಟ್ಟಿದ್ದೀನಿ, ಬಾಣಲೆಗೆ ಒಂದು ಬಟ್ಲು ಇಡ್ತಾಯಿದ್ದೀನಿ. ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕು ಫ್ರೆಂಡ್ಸ್ ಹಿಟ್ಟು. ನೋಡಿ, ಚೆನ್ನಾಗಿ ಉಬ್ಬಿದೆ. ಅರ್ಧ ಗಂಟೆ ಮಾತ್ರ ಇಕ್ಬೇಕು ನೀವು. ಈಗ ಬಾಣಲೆಗೆ ಒಳಕ್ಕೆ ಇಡ್ತಾಯಿದ್ದೀನಿ. ಹುಷಾರಾಗಿ ಇಟ್ಕೊಳ್ಳಿ, ಸುಡ್ತಾ ಇರ್ತೈತೆ ಬಾಣಲಿ. ನೋಡಿ, ಇಟ್ಟಿದ್ದಾದಮೇಲೆ ಒಂದು ಮುಚ್ಚಳ ಮುಚ್ಚಿ ಇದನ್ನು ಒಂದು 35-40 ನಿಮಿಷ ಬೇಯಿಸ್ಕೋಬೇಕು ಫ್ರೆಂಡ್ಸ್ ಸಣ್ಣೂರಿನಲ್ಲಿ. ನೋಡಿ, ಒಂದು 30 ನಿಮಿಷ ಆಗಿದೆ. ಇನ್ನೂ ಒಂದು ಸ್ವಲ್ಪ ಬೆಂದ್ಕೋಬೇಕು. ಇನ್ನೊಂದು 5 ನಿಮಿಷ ಹಾಗೆ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ಆಗಿದೆ. ನೋಡಿ, ಕಲರೆಲ್ಲ ಚೆನ್ನಾಗಿ ಚೇಂಜ್ ಆಗಿದೆ, ಚೆನ್ನಾಗಿ ಬಂದಿದೆ. ಒಂದು ಟವಲ್ ಹಾಕಿ ಹಂಗೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಡಿ. ನೋಡಿ, ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಂಡು ತಿನ್ನೋದೇ ಅಷ್ಟೇ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.